ಅಶಿಸ್ತಿನ ಕಾರಣಕ್ಕೆ ಹೈಕಮಾಂಡಿನ ಕೆಂಗಣ್ಣಿಗೆ ಗುರಿಯಾದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಇದೀಗ ಅಲ್ಪಸಂಖ್ಯಾತ ಸಮುದಾಯದ ಕೆಂಗಣ್ಣಿಗೂ ಗುರಿಯಾಗಿದ್ದಾರೆ. ಅದಕ್ಕೆ ಕಾರಣ ಬಸನಗೌಡ ಪಾಟೀಲ್ ಯತ್ನಾಳ್ ಬಳಸಿದಂಥ ಒಂದು ಪದ. ನಿನ್ನೆ ಒಂದು ಆಡಿಯೋ ರಿಲೀಸ್ ಆಗಿತ್ತು, ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಮುಗಿಸುವಂಥ ಆಡಿಯೋ. ಈ ಆಡಿಯೋ ಬೆನ್ನಲ್ಲೇ ಇದೀಗ ವಿಡಿಯೋ ಸ್ಫೋಟವಾಗಿದೆ. ನಿನ್ನೆ ಅಷ್ಟೇ ಯತ್ನಾಳ್ ಸಂಚಿನ ಆಡಿಯೋದಲ್ಲಿ ಕೆಲವಷ್ಟು ವಿವರಗಳನ್ನು ನಾವು ನೋಡಿದ್ವಿ, ಕೇಳಿದ್ವಿ. ಇದೀಗ ಮತ್ತೊಮ್ಮೆ vijayapura ದ ಯುವಕ ವಿಡಿಯೋವನ್ನು ಹರಿಬಿಟ್ಟಿದ್ದಾನೆ. ಆ ವಿಡಿಯೋದಲ್ಲಿ ಮತ್ತಷ್ಟು ಪ್ರಚೋದಿತಗೊಂಡು ಮಾತನಾಡಿದ್ದಾನೆ. ಅವನ ವಿಡಿಯೋ ಪ್ರಕಾರ ತಲೆಯನ್ನು ಕತ್ತರಿಸುವುದೇ ಯತ್ನಾಳಿಗೆ ಶಿಕ್ಷೆ ಅಂತ ಹೇಳಿದ್ದಾನೆ ಆ ವಿಡಿಯೋದಲ್ಲಿ. ಸೊಹೇಲ್ ಜರ್ತಾರ್ ಎಂಬ ವ್ಯಕ್ತಿಯಿಂದ, ಯುವಕನಿಂದ ವಿಡಿಯೋ ಮಾಡಿ ಹರಿಬಿಡಲಾಗಿದೆ. ಇನ್ಸ್ಟಾಗ್ರಾಮ್ನಲ್ಲಿ ವಿಡಿಯೋವನ್ನು ಹರಿಬಿಟ್ಟಿದ್ದಾನೆ ಯುವಕ. ನಮ್ಮ ಪ್ರವಾದಿಯನ್ನು ಟೀಕಿಸಿದ್ದಕ್ಕೆ ನಾವು ಸಹಿಸಿಕೊಳ್ಳಬಾರದು, ಎಲ್ಲ ಮುಸಲ್ಮಾನರು ಒಗ್ಗಟ್ಟಾಗಬೇಕು ಅಂತ ಹೇಳಿ ಒಂದು ಸಂದೇಶವನ್ನು ಕೊಟ್ಟಿದ್ದಾನೆ. ಧರ್ಮಕ್ಕಾಗಿ ಎಲ್ಲರೂ ಒಂದಾಗಬೇಕು, ನಮ್ಮ ಹೋರಾಟ ಯತ್ನಾಳ್ ಎನ್ನುವ ಹುಳದ ವಿರುದ್ಧ ಅಂತ ಹೇಳಿದ್ದಾನೆ. ಪ್ರವಾದಿಗಾಗಿ ನಮ್ಮ ಪ್ರಾಣವನ್ನು ಬಲಿ ಕೊಡಲಿಕ್ಕೂ ಕೂಡ ಸಿದ್ಧ ಅಂತ ಹೇಳಿದ್ದಾನೆ. ಈ ವಿಚಾರ ಇದೆಯಲ್ಲ, ಒಂದು ಕಡೆ ಪಕ್ಷದ ಶಿಸ್ತು ಸಮಿತಿಯಿಂದ ಕ್ರಮಕ್ಕೆ ಒಳಗಾಗಿರುವಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಇದೀಗ ಮುಸ್ಲಿಂ ಸಮುದಾಯದ ಕೆಂಗಣ್ಣಿಗೂ ಕೂಡ ಈ ರೀತಿ ಗುರಿಯಾಗಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ಕೊಡ್ತಾರೆ. ಬೆಳಗಾವಿಯಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ಗಮನಿಸ್ತಾ ಇದ್ದೀವಿ, ನಿನ್ನೆಯಷ್ಟೇ ಆಡಿಯೋ ಆಡಿಯೋನಲ್ಲಿ ಏನೆಲ್ಲ ಭಯಾನಕ ಇತ್ತು ಅನ್ನೋದು ನೋಡ್ತಾ ಇದ್ದೀರಿ. ಕೆಲವಷ್ಟು ಜನ ಹಿಂದೂ ಹುಲಿಯನ್ನು ರಕ್ಷಿಸಿ ಅಂತ ಕೇಳುವಷ್ಟರ ಮಟ್ಟಿಗೆ ನಿನ್ನ ಟ್ರೋಲ್ ಮಾಡಿದ್ರು ಜನ ಈ ವಿಚಾರದಲ್ಲಿ. ಇದೀಗ ಬಹಿರಂಗವಾಗಿಯೇ ತಲೆ ಕತ್ತರಿಸ್ತೀನಿ ಅನ್ನುವ ರೀತಿಯ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಪೊಲೀಸರು ಯಾವ ರೀತಿ ಟ್ರ್ಯಾಕ್ ಮಾಡ್ತಾ ಇದ್ದಾರೆ, ಜೊತೆಗೆ ಯಾವ ರೀತಿ ಅವನ ಅವನು ಯಾರು ಏನು ಎತ್ತ ಮಾಹಿತಿ ಏನಾರ ಸಿಗ್ತಾ ಇದೆಯಾ?
ದಶರಥ್, ಈಗ ಬಿಜೆಪಿಯಿಂದ ಉಚ್ಚಾಟನೆಗೊಂಡಂತ ಬಸನಗೌಡ ಪಾಟೀಲ್ ಯತ್ನಾಳ್ ಏನಿದ್ದಾರೆ, ಆ ಯತ್ನಾಳ್ ವಿರುದ್ಧ ಈಗ ಏನಂದ್ರೆ ಒಂದು ಸಮುದಾಯ ತಿರುಗಿ ಬಿದ್ದಿರ್ತಕ್ಕಂಥದ್ದು. ಪ್ರಮುಖವಾಗಿ ಏನು ರಾಮನವಮಿ ದಿನ ಹುಬ್ಬಳ್ಳಿಯಲ್ಲಿ ಮಾತನಾಡಿದಂತ ಮೊಹಮ್ಮದ್ ಪೈಗಂಬರ್ ಕುರಿತಂತ ಆಡಿದಂತ ಮಾತುಗಳಿದ್ದಾವೆ, ಅದು ಅವಹೇಳನಕಾರಿಯಾಗಿದೆ ಅಂತ ಹೇಳಿ ಆ ಒಂದು ಹಿನ್ನೆಲೆಯಲ್ಲಿ ಪ್ರಮುಖವಾಗಿ ನಿನ್ನೆ ಅಷ್ಟೇ ಒಂದು ಆಡಿಯೋ ಬಹಿರಂಗಗೊಂಡಿತ್ತು. ಆ ಆಡಿಯೋದಲ್ಲಿ ಅನಾಮಧೇಯ ವ್ಯಕ್ತಿಯೊಬ್ಬ ಸರ್ ತನ್ಸೆ ಜುದಾ ಅನ್ನುವಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದ. ಜೊತೆಗೆ ಏಪ್ರಿಲ್ ಹದಿನೈದು ಯತ್ನಾಳ್ ಫೈನಲ್ ಡೇ, ಲಾಸ್ಟ್ ಡೇ ಅನ್ನುವಂತ ಮಾತನ್ನು ಕೂಡ ಹೇಳಿರ್ತಕ್ಕಂಥದ್ದು. ಇದು ಎಲ್ಲ ಕಡೆ ಯತ್ನಾಳ್ ಹತ್ಯೆಗೆ ಸ್ಕೆಚ್ ರೂಪಿಸಲಾಗಿದೆ ಅನ್ನುವಂತ ಒಂದು ಏನು ರಾಜಕೀಯ ಸಾಕಷ್ಟು ಚರ್ಚೆ ಆರಂಭವಾಗಿದ್ದು. ಇದರ ಮಧ್ಯೆ ಏನಂದ್ರೆ ದಶರಥ್, ಈ ಒಂದು ಆಡಿಯೋ ಬಹಿರಂಗಗೊಂಡ ಬಳಿಕ ಏನು Vijayapura ಎಸ್ ಪಿ ಏನ್ ಲಕ್ಷ್ಮಣ್ ನಿಂಬರ್ಗಿ ನೇತೃತ್ವದ ತಂಡ ಈ ಆಡಿಯೋ ಎಲ್ಲಿಂದ ಬಂತು ಎನ್ನುವಂತ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಜೊತೆಗೆ ಏನು ಗೋಲ್ ಗುಮ್ಮಟ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕೂಡ ಈ ಒಂದು ಪ್ರಕರಣ ಕೂಡ ದಾಖಲಾಗುವಂತ ಸಾಧ್ಯತೆ ಇದೆ. ಇದು ಒಂದು ಭಾಗ. ಆದ್ರೆ ಮತ್ತೊಂದ್ ಕಡೆ ಇವತ್ತು ಒಂದು ಏನು ಮತ್ತೊಂದು ವಿಡಿಯೋ ಈಗ ಬಹಿರಂಗಗೊಂಡಿದೆ. ಅದು ವಿಜಯಪುರ್ ಫೌಂಡೇಶನ್ ಅಂತ ಇನ್ಸ್ಟಾಗ್ರಾಮ್ ದಲ್ಲಿ ಒಂದು ಏನು ಒಂದು ಯುವಕ ಒಂದು ವಿಡಿಯೋನ ಹಾಕಿರ್ತಕ್ಕಂಥದ್ದು. ಇಲ್ಲಿ ಕೂಡ ಈ ಒಂದು ಯುವಕ ಹೇಳಿರ್ತಕ್ಕಂಥದ್ದು, ಪ್ರವಾದಿ ಮೊಹಮ್ಮದ್ ಪೈಗಂಬರನ್ನ ಯತ್ನಾಳ್ ಏನಿದಾನೆ ಆತ ಒಂದು ಅವಹೇಳನಕಾರಿ ನಿಂತಿದ್ದಾನೆ, ಇದನ್ನ ನಾವು ಸಹಿಸೋದಿಲ್ಲ. ಇಲ್ಲಿ ಕೂಡ ಒಂದು ಯುವಕ ಹೇಳುವಂತದ್ದು ಏನು ಸರ್ ತನ್ಚೆ ಜುದಾ ಅಂದ್ರೆ ತಲೆಯನ್ನು ಕತ್ತರಿಸೋದೇ ಈತನಿಗೆ ಯತ್ನಾಳ್ಗೆ ಶಿಕ್ಷೆ, ಇದೊಂದೇ ಶಿಕ್ಷೆ ಅನ್ನುವಂತ ಮಾತನ್ನು ಕೂಡ ಈ ಯುವಕ ಆಡಿರ್ತಕ್ಕಂಥದ್ದು. ಜೊತೆಗೆ ಒಂದು ಅಂಶ ನಾವು ಗಮನಿಸಬೇಕು ದಶರಥ್, ಈ ಒಂದು ಆಡಿಯೋ ಏನು ನಿನ್ನೆ ಆಡಿಯೋ ಬಹಿರಂಗಗೊಂಡಿದೆ, ಇವತ್ತು ವಿಡಿಯೋ ಬಹಿರಂಗಗೊಂಡಿದೆ. ಆಡಿಯೋ ಬಹಿರಂಗಗೊಂಡ ಬೆನ್ನಲ್ಲೇ ಏನಂದ್ರೆ ಆ ಏಪ್ರಿಲ್ ಹದಿನೈದರಂದು ಯತ್ನಾಳ್ ವಿರುದ್ಧ vijayapura ದಲ್ಲಿ ಏನು ಮುಸ್ಲಿಂ ಸಮುದಾಯದ ಮುಖಂಡರೆಲ್ಲರೂ ಕೂಡ ಸೇರಿ ಒಂದು ಸಭೆಯನ್ನ ನಡೆಸಿ ಏನು ಏಪ್ರಿಲ್ ಹದಿನೈದರಂದು ಆ ಯತ್ನಾಳ್ ವಿರುದ್ಧ ಒಂದು ಬೃಹತ್ ಹೋರಾಟಕ್ಕೆ ಒಂದು ಪ್ಲಾನ್ ಅನ್ನು ಮಾಡ್ಕೊಂಡಿದ್ರು. ಇದರಲ್ಲಿ ಒಂದು ಲಕ್ಷ ಜನರನ್ನ ಸೇರ್ ಸೇರುವಂತೆ ಒಂದು ಕರೆಯನ್ನು ಕೂಡ ಕೊಡಲಾಗಿತ್ತು. ತದನಂತರ ಮುಸ್ಲಿಂ ಮುಖಂಡರ ಆ ಒಂದು ವಿಡಿಯೋ ಹೇಳಿಕೆ ಬಿಡುಗಡೆ ಕೊಡ್ತಾರೆ. ಈ ಒಂದು ಆಡಿಯೋ ಬಹಿರಂಗಗೊಂಡ ಬಳಿಕ ಈ ಒಂದು ಹೋರಾಟವನ್ನು ಮುಂದೂಡಿರ್ತಕ್ಕಂಥದ್ದು. ಏಪ್ರಿಲ್ ಇಪ್ಪತ್ತೊಂದು ಅಥವಾ ಇಪ್ಪತ್ತೆರಡನೇ ತಾರೀಕು ನಾವು ಹೋರಾಟ ಮಾಡ್ತೇವೆ, ಏಪ್ರಿಲ್ ಹದಿನೈದಕ್ಕೆ ಯಾವುದೇ ರೀತಿಯ ಹೋರಾಟ ತೀರ್ಮಾನ ನಾವು ಮಾಡಿಲ್ಲ ಅನ್ನುವಂತ ಒಂದು ಸ್ಪಷ್ಟನೆ ಮತ್ತು ಸಮಜಾಯಿಸಿ ಕೊಡುವಂತ ಕೆಲಸ ಮಾಡಿದ್ರು. ಈಗ ಕೂಡ ಏನು ಒಂದು ಈ ಒಂದು ಯುವಕನ ಆ ವಿಡಿಯೋ ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಆದ ಬೆನ್ನಲ್ಲೇ ಈಗ ಗೋಲ್ ಗುಮ್ಮಟ್ ಪೊಲೀಸರು ಕೂಡ ಆಕ್ಟಿವ್ ಆಗಿದ್ದಾರೆ. ಆ ಒಂದು ಇನ್ಸ್ಟಾಗ್ರಾಮ್ ಐಡಿ ಆಗಿರ್ಬೋದು, ಅದನ್ನ ಸೈಬರ್ ಕ್ರೈಮ್ಗೆ ಒಂದು ವರ್ಗ ಕೇಸನ್ನ ದಾಖಲಿಸಿಕೊಂಡು ಸೈಬರ್ ಕ್ರೈಮ್ ವರ್ಗಾಯಿಸಿ ಆರೋಪಿ ವಿರುದ್ಧ ಕ್ರಮಕ್ಕೆ ಒಂದು ಮುಂದಾಗ್ತಾ ಇದ್ದಾರೆ. ಇಲ್ಲಿ ಎಲ್ಲೋ ಒಂದು ಕಡೆ ಆ ಯತ್ನಾಳ್ ಅವರು ಬಿಜೆಪಿಯಿಂದ ಉಚ್ಚಾಟನೆ ಆದ ಬಳಿಕ ಎರಡು ಅಂಶಗಳನ್ನು ಗಟ್ಟಿಯಾಗಿ ಮಾತನಾಡ್ತಿರ್ತಕ್ಕಂಥದ್ದು ದಶರಥ್. ಒಂದು ಪ್ರಬಲವಾದ ಹಿಂದುತ್ವದ ಏನು ಆ ಒಂದು ಮಾತುಗಳನ್ನ ಆಡ್ತಾ ಇದ್ದಾರೆ, ಮತ್ತೊಂದ್ ಕಡೆ ಆ ಬಿಜೆಪಿಯಲ್ಲಿ ಇರ್ತಕ್ಕಂಥ ಏನು ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದ್ದಾರೆ.
Okay
so ಹೋದಲ್ಲೆಲ್ಲ ಎರಡು ಅಂಶಗಳನ್ನ ಮಾತನಾಡ್ತಾ ಇದ್ದಾರೆ. ಇದರಿಂದ ಈಗ ಏನಂದ್ರೆ ಆ ಏನು ಅಲ್ಲ ಮೊಹಮ್ಮದ್ ಪೈಗಂಬರ್ ಬಗ್ಗೆ ಆಡಿದಂತ ಮಾತುಗಳಿಂದ ಮಾತುಗಳ ಹಿನ್ನೆಲೆಯಲ್ಲಿ ಈಗ ಯತ್ನಾಳ್ಗೆ ದಿನದಿಂದ ದಿನಕ್ಕೆ ಬೆದರಿಕೆ ಮತ್ತು ಕರೆಗಳು ಬರ್ತಿರ್ತಕ್ಕಂಥದ್ದು.
okay
ಜೊತೆಗೆ ಇನ್ನೊಂದ್ ಕಡೆ ಯತ್ನಾಳ್ ಬೆಂಬಲಿಗರಂದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಪತ್ರ ಬರೆದು ಜೆಡ್ ಪ್ಲಸ್ ಸೆಕ್ಯೂರಿಟಿನ ಯತ್ನಾಳ್ ಅವ್ರಿಗೆ ಕೊಡ್ಬೇಕು ಅನ್ನುವಂತ ಒಂದು ಡಿಮಾಂಡ್ ಮಾಡಿರ್ತಕ್ಕಂಥದ್ದು. ಒಟ್ನಲ್ಲಿ ಈ ರೀತಿಯ ಹೇಳಿಕೆ ಕೊಟ್ಟಂತ ವಿರುದ್ಧ, ಯಾಕಂದ್ರೆ ಯಾರೇ ಒಂದು ಪ್ರಚೋದನಕಾರಿ ಹೇಳಿಕೆ ಕೊಟ್ಟು ಅವ್ರ ವಿರುದ್ಧ ಪ್ರಕರಣ ದಾಖಲಾಗಿಸಿ ಕಾನೂನು ಕ್ರಮಗಳಾಗಬೇಕಾಗತ್ತೆ. ಅದನ್ನ ಆ ಒಂದು ಕೆಲಸ ಮಾಡ್ಬೇಕಾದಂತವ್ರು ಬಹಿರಂಗವಾಗಿ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಮುಂದೆ ಬಂದು ಏನು ಸರ್ ತಂಚೆ ಜುದಾ ಅನ್ನುವಂತ ಹೇಳಿಕೆ ಕೊಡುವ ಮೂಲಕ, ಅಂದ್ರೆ ತಲೆ ಕತ್ತರಿಸೋದು ಒಂದೇ ಈತನಿಗೆ ಶಿಕ್ಷಣ ಅಂತ ಹೇಳುವಂತ ಏನ್ ಹೇಳಿಕೆಗಳಿದಾವು, ಅದಕ್ಕೆ ಕಡಿವಾಣ ಹಾಕುವಂತ ಕೆಲಸವನ್ನ ಏನು ಪೊಲೀಸ್ ಇಲಾಖೆ ಮಾಡ್ಬೇಕಾಗುತ್ತೆ Dasharath.
yes, thank you Sridhar ನಿಮ್ಮೆಲ್ಲ ಮಾಹಿತಿಗೆ.